ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾವು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ಸಂದರ್ಭಕ್ಕೆ ತಕ್ಕಂತೆ ಈ ವಾರಕ್ಕೆ ಸ್ಪಿರಿಟ್ ಅನಿಮಲ್ಗಳ ಮೆಸೇಜಸ್ಗಳು ಏನಿದೆ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಅಂದರೆ twenty fifth June to second ಜುಲೈವರೆಗಿನ reading ಆಗಿರುತ್ತೆ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ಬುಕ್ ಮಾಡ್ಕೋಬಹುದು. ಓಕೆ, ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ನಿಮ್ಮ ಆಪ್ಷನ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಪ್ಷನ್ ಬರ್ತಾ ಇದೆ ಅಲ್ವಾ? ಓಕೆ, ನಿಮಗೋಸ್ಕರ ನಾನು ಎರಡು ಆಪ್ಷನ್ಸ್ ಅನ್ನ ಕೊಟ್ಟಿದ್ದೇನೆ. ಲೋಟ್ಸ್ ಲೋಟಸ್ ಅನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ಅದು ಪೈಲ್ ನಂಬರ್ ಒನ್ ಆಗಿರುತ್ತೆ. ಕೋಕೋನಟ್ ಟ್ರೀ ಅನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ಪೈಲ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಆಸ್ ಯೂಶುವಲ್ ಆಗಿ ತುಂಬಾ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ಈ ಎರಡು ಪೈಲ್ಗಳಲ್ಲಿ ಯಾವುದು ನಿಮಗೆ ತುಂಬಾ ಅಟ್ರಾಕ್ಟ್ ಆಗಿರುತ್ತೋ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ಈ ವಾರದ ಸಿಚುಯೇಷನ್ಗಳು ಅಥವಾ ಸಂದರ್ಭಗಳಿಗೆ ಸ್ಪಿರಿಟ್ ಅನಿಮಲ್ಗಳ ಮೆಸೇಜಸ್ಗಳು ಏನಿರುತ್ತೆ ಅನ್ನೋದ್ರ ಬಗ್ಗೆ ನೋಡ್ತಾ ಹೋಗೋಣ. ಓಕೆ, ರೀಡಿಂಗ್ ಅನ್ನು ಶುರು ಮಾಡೋಣ. Okay, let's start. Okay, lotus ಅನ್ನ ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಅವರಿಗೆ ಸ್ಪಿರಿಟ್ ಅನಿಮಲ್ಗಳ ಮೆಸೇಜ್ ಏನಾಗಿರುತ್ತೆ ಈ ವಾರಕ್ಕೆ ಅನ್ನೋದಾದ್ರೆ, ಡಿವೈನ್ ಮ್ಯಾಜಿಕ್ ಅನ್ನುವಂತಹ ರೀತಿಯಲ್ಲಿ ಕೆಲವೊಂದು ವಿಶಸ್ಗಳು ನಿಮಗೆ ಇರತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದರೆ ವಿಶ್ ಕಮ್ ಟ್ರೂಗಳಾಗುವಂತಹ ಸಾಧ್ಯತೆಗಳಿದೆ. ನೀವೇನು ಅನ್ಕೊಂಡಿದ್ರೋ ಅದು ಪಾಸಿಟಿವ್ ಆದಂತಹ ರೀತಿಯ ಬೆಳವಣಿಗೆಯ ಹಂತಕ್ಕೆ ತಲುಪುವಂತಹದ್ದು ಅಥವಾ ಪಾಸಿಟಿವ್ ಆದಂತಹ ರಿಸಲ್ಟ್ಗಳೇ ನಿಮಗೆ ಸಿಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಕೆಲವೊಬ್ರು ಈ ಥರ ಆಗಬೇಕಾಗಿತ್ತಪ್ಪ, ಈ ಥರ ಆಗಿದ್ರೆ ನನಗೆ ತುಂಬ ಚೆನ್ನಾಗಿರ್ತಿತ್ತೇನೋ ಅನ್ನುವಂತಹ ಯಾವಾಗಲೂ ಪ್ರೇಯನ್ನ ದೇವರ ಹತ್ರ ಅಥವಾ ಸ್ಪಿರಿಟ್ಸ್ಗಳ ಹತ್ರ ನೀವು ಮಾಡಿರ್ತೀರ, ಅದು ಕೂಡ ಆಗುವಂತಹ ಸಾಧ್ಯತೆಗಳಿದೆ. ಮತ್ತೆ ಕೆಲವೊಬ್ಬರು ನಾನೇನನ್ನು ಅಚೀವ್ ಮಾಡ್ತಾ ಇದ್ದೀನಿ, ಆ ಗೋಲಲ್ಲಿ ನನಗೆ ಸಕ್ಸಸ್ ಆಗಬೇಕು ಅಂತ ಏನು ಅನ್ಕೋತಾ ಇದ್ರು ಅದರಲ್ಲಿಯೂ ಕೂಡ ನಿಮಗೆ ಡಿವೈನ್ ಮ್ಯಾಜಿಕ್ ಅನ್ನುವಂತಹ ರೀತಿಯಲ್ಲಿ ಸಕ್ಸಸ್ಗಳಾಗುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಅದು ಎಜುಕೇಷನ್ ವಿಚಾರವಾಗಿ ಇರ್ಬೋದು ಅಥವಾ ಕಮ್ಯುನಿಕೇಷನ್ ವಿಚಾರವಾಗಿ ಇರಬಹುದು, ಅಥವಾ ಅದು ನಿಮ್ಮ ನಿಮ್ಮ ಪ್ರೀತಿಯ ವಿಚಾರವಾಗಿ ಇರಬಹುದು, ಅಥವಾ ಫೈನಾನ್ಷಿಯಲ್ ವಿಚಾರವಾಗಿ ಇರಬಹುದು, ಅಥವಾ ಬಿಸ್ನೆಸ್ಸಿನ ವಿಚಾರವಾಗಿ ಆಗಿರಬಹುದು, ಅಥವಾ ಎಜುಕೇಷನಿನ ವಿಚಾರವಾಗಿ ಆಗಿರಬಹುದು. ಒಟ್ಟಿನಲ್ಲಿ ನಿಮ್ಮ ಮನಸ್ಸಿನಲ್ಲಿ ಯಾವ ವಿಚಾರವನ್ನು ಇಟ್ಕೊಂಡು ನೀವು ಸ್ಪಿರಿಟ್ಸ್ ಮೆಸೇಜನ್ನು ತಗೋತಾ ಇದ್ದೀರೋ ಅವರಿಗೆ ಖಂಡಿತವಾಗಿಯೂ ಅದರಲ್ಲಿ ಪಾಸಿಟಿವ್ ಆದಂತಹ ಗ್ರೋತ್ಗಳಿದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತೆ ನಿಮಗೆ ನೆಕ್ಸ್ಟ್ ಹೇಳ್ತಾ ಇರೋದು ಏನಂದ್ರೆ, ನಂಬರ್ ಫೋರ್ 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 ಅನ್ನುವಂತಹ ಒಂದು ಕಾರ್ಡ್ ಬಂದಿದೆ. ಅದರಲ್ಲಿ ನಿಮಗೆ ಎವ್ರಿಥಿಂಗ್ is okay ಅನ್ನುವಂತಹ ಕಾರ್ಡು ಬರ್ತಾ ಇದೆ. ಅಂದ್ರೆ ಒಂದು ಬಿಗ್ ಆದಂತಹ ಒಂದು ಹ್ಯಾಪಿ ನ್ಯೂಸ್ ಅನ್ನ ನೀವು ಕೇಳುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಅಂದ್ರೆ ಸಪೋರ್ಟಿವ್ ಆಗಿ ನಿಮಗೆ ಒಂದು ರೀತಿಯ ಬಿಗ್ ಹ್ಯಾಪಿ ಮೆಸೇಜಸ್ಗಳು ಈ ವಾರದಲ್ಲಿ ಸಿಗುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಮತ್ತೆ ಸೆಲ್ಫ್ ರೆಸ್ಪೆಕ್ಟ್ ಮತ್ತು ವರ್ತಿನೆಸ್ ಆದಂತಹ ಕೆಲವೊಂದು ವಿಚಾರಗಳು ನೀವು ಕೇಳ್ ಕೇಳೋದ್ರ ಜೊತೆಗೆ ಇಂಡಿಪೆಂಡೆಂಟ್ ಆಗಿಯೂ ಕೂಡ ನೀವು ಇರ್ತೀರಾ. ಕೆಲವೊಂದು ವಿಚಾರಗಳಲ್ಲಿ ಅಫರ್ಮೇಷನ್ಸ್ಗಳು ಸಿಗುವಂತಹ ಸಾಧ್ಯತೆಗಳಿದೆ. ಕಾನ್ಫಿಡೆಂಟ್ ಆಗಿ ಇರಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ನೆಕ್ಸ್ಟ್ ಕಾರ್ಡಿನಲ್ಲಿ ಕಮ್ಯುನಿಕೇಶನ್ಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಈ ವಾರದಲ್ಲಿ ನೀವು ತುಂಬಾ ಕಮ್ಯುನಿಕೇಶನ್ಸ್ ಗಳನ್ನ ಮಾಡ್ತಾ ಇರುವಂತಹ ಸಾಧ್ಯತೆಗಳಿರುತ್ತೆ. ಅಕ್ಯೂರೆಸಿಗೋಸ್ಕರ, ಅಂದ್ರೆ ಸತ್ಯವನ್ನ ತಿಳ್ಕೊಳ್ಳೋದಕ್ಕೋಸ್ಕರ ಅಥವಾ ಕರೆಕ್ಟ್ ಆದಂತಹ ವಿಚಾರವನ್ನ ತಿಳ್ಕೊಳ್ಳೋದಕ್ಕೋಸ್ಕರ ನೀವು ಹೆಚ್ಚು ಕಮ್ಯುನಿಕೇಶನ್ಸ್ ಗಳನ್ನ ಮಾಡುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದನ್ನ ಹೇಳ್ತಾ ಇದ್ದಾರೆ. ಕೆಲವೊಂದು ವಿಚಾರಗಳಲ್ಲಿ ಮೆಸೇಜಸ್ಗಳನ್ನ ಅಕ್ಯುರೇಟಿಗೋಸ್ಕರವಾಗಿ ಕೆಲವೊಬ್ಬರಿಗೆ ಫೋನ್ಗಳನ್ನ ಮಾಡುವುದು, ಕಮ್ಯುನಿಕೇಶನ್ಸ್ ಅನ್ನ ಮಾಡುವಂತಹದ್ದು ಹೆಚ್ಚಾಗಿರತ್ತೆ ಈ ವಾರದಲ್ಲಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಪ್ರೀತಿಯ ವಿಚಾರವಾಗಿ ಆಗಿರ್ಲಿ ಅಥವಾ ರಿಲೇಶನ್ಶಿಪ್ನ ವಿಚಾರವಾಗಿ ಆಗಿರ್ಲಿ ಅಥವಾ ಕೊಲೀಗ್ಸ್ಗಳ ವಿಚಾರವಾಗಿ ಆಗಿರ್ಲಿ, ರೀಯೂನಿಯನ್ ಆಗುವಂತಹ ಸಾಧ್ಯತೆಗಳು ಈ ವಾರಕ್ಕೆ ನಿಮ್ಗೆ ರೆಪ್ರೆಸೆಂಟ್ ಆಗ್ತಾ ಇದೆ. ಅಂದ್ರೆ ಕೆಲವೊಂದು ಕನೆಕ್ಷನ್ಸ್ಗಳು ಸಿಗುವಂತಹ ಸಾಧ್ಯತೆಗಳು, ವ್ಯಾಲಿಡಿಟೀಸ್ಗಳು ಸಿಗುವಂತಹ ಸಾಧ್ಯತೆಗಳು, ಮತ್ತೆ ಕೆಲವೊಂದು ಮೆಸೇಜಸ್ಗಳು, ಹ್ಯಾಪಿ ಮೆಸೇಜಸ್ಗಳನ್ನ ಕೇಳುವಂತಹದ್ದು. ಫ್ರೆಂಡ್ಶಿಪ್ಪಿನ ವಿಚಾರದಲ್ಲಾಗ್ಲಿ ರೀಯೂನಿಯನ್ ಇದೆ, ಪ್ರೀತಿಯ ವಿಚಾರದಲ್ಲಾದ್ರೂ ರಿಯೂನಿಯನ್ ಇದೆ, ಅಥವಾ ಕೆಲವೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಕೊಲೀಗ್ಸ್ಗಳ ಮಧ್ಯದಲ್ಲಿರಬಹುದು ಅಥವಾ ನೈಬರ್ಸ್ಗಳ ಮಧ್ಯದಲ್ಲಿ ಇದ್ರೂ ಕೂಡ ಅದು ಸರಿ ಹೋಗುವಂತಹ ಸಾಧ್ಯತೆಗಳು ಇದೆ. ಈ ವಾರದಲ್ಲಿ ಅಂತಹ ದೊಡ್ಡ ಏರುಪೇರುಗಳೇನೂ ಇಲ್ಲ, ಎಲ್ಲವೂ ಕೂಡ ಪಾಸಿಟಿವ್ ಆದಂತಹ ರೀತಿಯಲ್ಲಿಯೇ ಮೂಮೆಂಟ್ಸ್ಗಳು ತಗೊಳುತ್ತೆ. ಯೋಚನೆ ಮಾಡುವಂತಹ ಅಗತ್ಯ ಏನು ಇಲ್ಲ ಅನ್ನೋದನ್ನ ಸ್ಪಿರಿಟ್ಸ್ ಮೆಸೇಜ್ ಆಗಿ ಕೊಡ್ತಾ ಇದ್ದಾರೆ. ಓಕೆ, ಸೊ ಯಾವುದೇ ಆ ರೀತಿಯ ಕೆಲಸಗಳಿಗೆ ಕೈ ಹಾಕಿದ್ರೂ ಕೂಡ ಯಾವುದೇ ರೀತಿಯ ಲಾಸ್ಗಳು ಅನ್ನೋದೇನು ಇರೋದಿಲ್ಲ. ಮತ್ತೆ ಯಾವುದೇ ಮೆಸೇಜಸ್ಗೋಸ್ಕರ ನೀವು ವೇಟ್ ಮಾಡ್ತಾ ಇದ್ರೆ ಅದರಲ್ಲಿಯೂ ಕೂಡ ಹ್ಯಾಪಿ ಮೆಸೇಜಸ್ಗಳು ಸಿಗುವಂತಹ ಸಾಧ್ಯತೆಗಳಿದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ take care, bye, go to the next pile number two, coconut tree. Okay, so pile number two ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಅದು ಕೋಕೋನಟ್ ಆದಂತಹ ಟ್ರೀ ಆಗಿರುತ್ತೆ. ಸೊ ಅವರಿಗೆ ಮೊದಲನೇ ಕಾರ್ಡ್ ಬಂದಿರುವಂತಹದ್ದು ಏನು ಅಂದ್ರೆ, ನಿಮ್ಮ ಸಿಚುಯೇಷನ್ಗೆ ಈ ವಾರಕ್ಕೆ ಕೊಡ್ತಾ ಇರುವಂತಹ ಮೆಸೇಜ್ ಯಾವುದು ಸ್ಪಿರಿಟ್ಸ್ ಅನಿಮಲ್ಸ್ಗಳು ಅನ್ನೋದಾದ್ರೆ, ನೀವು ನೀವಾಗಿರುವ ಪ್ರಯತ್ನವನ್ನ ಮಾಡಿ. ಬಿ the real you, ಅಂದ್ರೆ ನೀವೇನಾಗಿರ್ತೀರೋ ಹಂಗೆ ಇರಿ. ಯಾಕೆ ಮಾಸ್ಕ್ಗಳನ್ನು ಹಾಕೊಳ್ಳುವಂತ ಅವಶ್ಯಕತೆ ಏನು, ಅಥವಾ ಬೇರೆಯವರಿಗೆ ಹೆದರ್ಕೊಳ್ಳೋ ಅವಶ್ಯಕತೆ ಏನೂ ಇಲ್ಲ ಅನ್ನುವಂತಹ ಮೆಸೇಜ್ ಅನ್ನ ಕೊಡ್ತಾ ಇದ್ದಾರೆ. ಯಾಕೆ ಅಂದ್ರೆ ಫ್ರೀಡಮ್ ಆಗಿರುವಂತಹ ಪ್ರಯತ್ನವನ್ನ ಮಾಡಿ. ನಿಮ್ಗೆ ಫ್ರೀಡಮ್ ಬೇಕು ಅನ್ಸಿದ್ರೆ ಫ್ರೀಡಮ್ ಆಗಿರಿ, ಯಾರಿಗೂ ಏನು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಧೈರ್ಯವಾಗಿ ಮುನ್ನುಗ್ಗುವ ಪ್ರಯತ್ನವನ್ನ ಮಾಡಿ. ಯಾಕೆ ಅಂದ್ರೆ ಕೆಲವೊಂದು ವಿಚಾರಗಳಿಗೆ ನಿಮ್ಗೆ ಇಷ್ಟ ಇಲ್ಲದೆ ಇದ್ರೂ ಕೂಡ ಬೇರೆಯವ್ರಿಗೋಸ್ಕರ ನೀವು ಕೆಲವೊಂದು ಚೇಂಜಸ್ಗಳನ್ನು ನಿಮ್ಮ ಲೈಫಿನಲ್ಲಿ ನೀವು ಮಾಡ್ಕೊಂಡಿರ್ತೀರ. ಸೊ ಅದು ನಿಮಗೆ ಇಷ್ಟ ಆಗ್ತಾ ಇರಲ್ಲ ಅಂದರೆ ಅದನ್ನ ಯಾಕೆ ಮಾಡ್ಕೋತೀರಾ? ನೀವು ನೀವಾಗಿರುವಂತಹ ಪ್ರಯತ್ನವನ್ನ ಮಾಡಿ ಅನ್ನುವಂತಹ ಆನ್ಸರನ್ನ ಕೊಡ್ತಾ ಇದ್ದಾರೆ. ಮತ್ತೆ ನೆಕ್ಸ್ಟ್ ನಿಮಗೆ ಕೊಡ್ತಾ ಇರೋದು ಏನಪ್ಪಾ ಅಂದ್ರೆ ಸ್ಪಿರಿಚುವಲ್ ಅಡ್ವೆಂಚರಸ್ಗಳ ಬಗ್ಗೆ ಯೋಚನೆ ಮಾಡಿ. ಅಂದ್ರೆ ಕೆಲವೊಂದು ಧಾರ್ಮಿಕವಾದಂತಹ ಅಥವಾ ಧರ್ಮದ ವಿಚಾರವಾಗಿ ಆಗಿರಲಿ ಅಥವಾ ಸ್ಪಿರಿಟ್ಸ್ಗಳ ವಿಚಾರವಾಗಿ ಆಗಿರಲಿ ಕೆಲವೊಂದು ಟ್ರಾವೆಲ್ಗಳನ್ನು ಮಾಡಬೇಕು ಅನ್ಸಿದ್ರೆ ಖಂಡಿತವಾಗಿಯೂ ಮಾಡಿ. ಕೆಲವೊಬ್ಬರಿಗೆ ಆ ದೇವರನ್ನ ನೋಡಬೇಕು, ಆ ಪ್ಲೇಸಿಗೆ ಹೋಗಬೇಕು, ಈ ಪ್ಲೇಸಿಗೆ ಹೋಗಬೇಕು, ಕೆಲವೊಂದು ಇಂಟ್ರೆಸ್ಟ್ಗಳು ಇರುತ್ತೆ. ಅಥವಾ ಕೆಲವೊಂದು ಚೇಂಜಸ್ಗಳು ನೀವು ಅಲ್ಲಿ ಹೋಗೋದ್ರಿಂದ ನಿಮ್ಮ ಲೈಫಿನಲ್ಲಿ ಕೆಲವೊಂದು ಚೇಂಜಸ್ಗಳಾಗುವಂತಹ ಸಾಧ್ಯತೆಗಳು ಇದೆ ಅನ್ನೋದಾದರೆ ಯಾಕೆ ನೀವು ಮಾಡಬಾರ್ದು, ಟ್ರಾವೆಲ್ಗಳನ್ನು ಮಾಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮತ್ತು ಎಜುಕೇಷನ್ಗಳ ವಿಚಾರದಲ್ಲಿಯೂ ಕೂಡ ನೀವು ಕೆಲವೊಂದು ಚೇಂಜಸ್ಗಳನ್ನು ಮಾಡ್ಕೊಳ್ಳಿ, ಕೆಲವೊಂದು ಎಕ್ಸ್ಪೀರಿಯನ್ಸ್ಗಳನ್ನು ಪಡ್ಕೊಳ್ಳೋ ಪ್ರಯತ್ನಗಳನ್ನು ಮಾಡ್ಕೊಳ್ಳಿ. ಆಗ ಮಾತ್ರ ತಾನೇ ನಿಮಗೆ ಇನ್ಸ್ಪಿರೇಷನ್ ಅನ್ನೋದು ಸಿಗೋದು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಯಾಕೆ ಅಂದರೆ ಸುಮಾರು ದಿನದಿಂದ ಯಾವುದೋ ಒಂದು ಪ್ಲೇಸಿಗೆ ಹೋಗಬೇಕು ಅನ್ಕೋತಾ ಇರ್ತೀರಾ, ಅಡೆತಡೆಗಳಿರತ್ತೆ. ಅಥವಾ ಕೆಲವೊಂದು ರೀತಿಯ ವಿಚಾರಗಳಲ್ಲಿ ಆಲೋಚನೆಗಳನ್ನ ಮಾಡೋದಷ್ಟೇ ಆಗಿರುತ್ತೆ, ನೀವು ಹೋಗ್ತಾ ಇರೋದಿಲ್ಲ. ಅದು ಕೆಲವೊಂದು ರೀತಿಯ ಬುಕ್ಗಳನ್ನ ಓದಬೇಕು ಅನ್ಸಿರುತ್ತೆ, ಅಥವಾ ಯಾವುದೋ ಒಂದು ಬುಕ್ಗಳನ್ನ ನಾನು ಓದಬೇಕಾಗಿತ್ತು, ನನಗೆ ತುಂಬಾ ಇಷ್ಟ ಅನ್ಕೊಂಡಿರ್ತೀರಾ, ಆ ಕೆಲಸವನ್ನ ಕೂಡ ನೀವು ಮಾಡಿರೋಲ್ಲ. ಯಾವುದೋ ಪ್ಲೇಸಿಗೆ ಹೋಗ್ಬೇಕು ಅನ್ಕೊಂಡಿರ್ತೀರಾ, ಆ ಕೆಲಸವನ್ನ ಕೂಡ ನೀವು ಮಾಡಿರಲ್ಲ. ಏನ್ ಅನ್ಕೋತೀರೋ ಅದನ್ನ ಮಾಡೋ ಪ್ರಯತ್ನಗಳನ್ನ ಮಾಡಿ. ಟ್ರಾವೆಲ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನಿಮಗೆ ಈ ವಾರದಲ್ಲಿ ಯಾವುದಾದ್ರೂ ಒಂದು ಸ್ಪಿರಿಚುವಲ್ ಕೆಲವೊಂದು ಪ್ಲೇಸ್ಗಳನ್ನ ವಿಸಿಟ್ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ತುಂಬಾ ಇಷ್ಟಪಡ್ತಿರ್ತೀರಾ, ಆ ಪ್ಲೇಸಿಗೆ ನಾನು ಹೋಗ್ಬೇಕು, ಅಲ್ಲಿ ನನಗೆ ಕೆಲವು ಬದಲಾವಣೆಗಳಾಗತ್ತೆ, ಏನೋ ಒಂದು ಇನ್ಸ್ಪಿರೇಷನ್ ಸಿಗತ್ತೆ, ನನಗಲ್ಲಿ ಮನಸ್ಸಿಗೆ ಸಮಾಧಾನ ಸಿಗತ್ತೆ ಅನ್ನೋದಾದ್ರೆ ನೀವು ಆ ಕೆಲಸವನ್ನ ಮಾಡ್ಬೋದಲ್ವಾ? ಅದಕ್ಕೋಸ್ಕರ ಬೇರೆ ಯಾಕೆ ವೆಯ್ಟ್ ಅನ್ನ ಮಾಡ್ತಾ ಇರ್ತೀರಾ, ಯಾವುದನ್ನೋ ಏನಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀರಾ ಅನ್ನೋದನ್ನ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಕಾರ್ಡಿನಲ್ಲಿ ಬಂದಿರುವಂತಹದ್ದು ನಿಮ್ಗೆ angels are watching over you ಅನ್ನುವಂತಹ ಕಾರ್ಡಿನಲ್ಲಿ ನಿಮ್ಗೆ ಅದು ರಿವರ್ಸ್ ಆಗಿ ಬಂದಿದೆ. ಅಂದ್ರೆ ನೀವೇನೇ ಅನ್ಕೋತಾ ಇದ್ದೀರಾ ಅಂದ್ರೆ ಯಾವ ದೇವರು ನನಗೆ ಸಹಾಯವನ್ನ ಮಾಡ್ತಾ ಇಲ್ಲ, ನನ್ನ ಸಹಾಯವನ್ನ ಯಾವ ಮಾಡೋದಕ್ಕೆ ಯಾವ ದೇವರು ಕೂಡ ಕಣ್ಬಿಟ್ಟು ನೋಡ್ತಾ ಇಲ್ಲ ಅನ್ನೋದು ನಿಮ್ಮ ಕೆಲವೊಂದು ರೀತಿಯ ಅನಿಸಿಕೆ ಆಗಿರತ್ತೆ ಅಥವಾ ಅಭಿಪ್ರಾಯ ಆಗಿರತ್ತೆ. ಯಾಕೆ ಅಂದ್ರೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ನನಗೆ ಯಾರ್ದು ಸಪೋರ್ಟ್ ಸಿಗ್ತಾ ಇಲ್ಲ, ಯಾರು ನನಗೆ ಪ್ರೊಟೆಕ್ಟ್ ಮಾಡ್ತಾ ಇಲ್ಲ, ಯಾರು ನನ್ನನ್ನು ಪ್ರೀತಿಸ್ತಾ ಇಲ್ಲ, ಯಾರು ಎನ್ಕರೇಜ್ ಮಾಡ್ತಾ ಇಲ್ಲ ಅನ್ನೋದು ಬಹಳಷ್ಟು ನೋವು ನಿಮ್ಮಲ್ಲಿ ಇರತ್ತೆ. ಸೊ ನೀವ್ ಅನ್ಕೊಳ್ಳೋದೇನು ಅಂದ್ರೆ ಇದೆಲ್ಲ ಯಾಕಾಗತ್ತೆ, ಇಷ್ಟೊಂದು ನನ್ನ ಲೈಫಿನಲ್ಲಿ ಡಿಸ್ಟ್ರಾಕ್ಟ್ಗಳಾಗ್ತಾ ಇದೆಯಲ್ಲ ಯಾಕೆ, ನಾನು ಏನೇ ಪ್ರಯತ್ನವನ್ನ ಮಾಡಿದ್ರು ಕೂಡ ನಾನು ಮುಂದುವರಿಕೆಗಳನ್ನ ಕಾಣುತ್ತಾ ಇಲ್ವಲ್ಲ ಯಾಕೆ, ನಾನು ಒಂಟಿನ ಯಾಕೆ, ನಾನು ಏನನ್ನೂ ಮಾಡೋದಕ್ಕೆ ನನಗೆ ಮನಸ್ಥಿತಿಯೇ ಸರಿ ಹೋಗ್ತಾ ಇಲ್ವಲ್ಲ, ಏನು ನನ್ನ ಲೈಫಿನಲ್ಲಿ ಆಪರ್ಚುನಿಟೀಸ್ಗಳು ಬಂದ್ರೂ ಕೂಡ ಅದನ್ನ ನೆಗ್ಲೆಕ್ಟ್ ಮಾಡ್ತೀನಿ, ಯಾರೂ ನನಗೆ ಧೈರ್ಯವನ್ನ ತುಂಬ್ತಾ ಇಲ್ವಲ್ಲ ಅನ್ನುವಂತಹ ಮನಸ್ಥಿತಿಗಳನ್ನ ನೀವು ಇಟ್ಕೊಂಡಿರ್ತೀರಾ. ಆ ಮನಸ್ಥಿತಿಗಳನ್ನ ಇಟ್ಕೋಬೇಡಿ. ಯಾಕೆ ಅನ್ನೋದಾದ್ರೆ ನಿಮಗೆ ಯಾವ ಕೆಲಸವನ್ನ ಮಾಡಿದ್ರೆ, ನೀವು ಹೇಗಿದ್ರೆ ನಿಮಗೆ ಸಂತೋಷ ಅನ್ನೋದು ಸಿಗುತ್ತೋ ಹಾಗಿರುವಂತಹ ಪ್ರಯತ್ನವನ್ನ ಮಾಡಿ. ಯಾಕೆಂದ್ರೆ ಯಾರೋ ಏನೋ ಮಾಡಿದ್ರು, ಯಾರೋ ಎಲ್ಲಿಗೋ ಹೋದ್ರು, ಯಾರೋ ಏನೋ ಕೆಲಸ ಮಾಡ್ತಾ ಇದ್ದಾರೆ, ಯಾರೋ ಏನೋ ಫೋರ್ಸ್ ಮಾಡ್ತಾ ಇದ್ದಾರೆ ಅನ್ನುವಂತಹ ಕಾರಣಗಳಿಗೋಸ್ಕರವಾಗಿ ನಮ್ಮನ್ನ ನಾವು ಚೇಂಜಸ್ ಮಾಡ್ಕೊಳ್ಳುವಂತಹ ಅವಶ್ಯಕತೆ ಏನೂ ಇಲ್ಲ. ನಾವು ನಮಗೋಸ್ಕರ ಬದುಕಬೇಕು, ನಮ್ಮ ಸಂತೋಷದ ಕಡೆಗೆ ಗಮನವನ್ನ ಕೊಡಬೇಕು. ನಮಗೆ ಯಾವ ಕೆಲಸವನ್ನ ಮಾಡಿದ್ರೆ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೋ ಆ ಕೆಲಸಗಳನ್ನಷ್ಟೇ ಮಾಡಬೇಕು. ಯಾಕೆ ಅಂದ್ರೆ ನಮ್ಮ ಮನಸ್ಸು, ನಮ್ಮ ಮೈಂಡು ಮತ್ತೆ ನಮ್ಮ ಒಂದು ಸ್ಟ್ರೆಂತ್ ಏನಿರುತ್ತೆ ಅನ್ನೋದು ನಮಗ್ ಮಾತ್ರ ಗೊತ್ತಿರುತ್ತೆ ಹೊರತು ಬೇರೆಯವ್ರಿಗಲ್ಲ ಅಲ್ವಾ? ಸೊ ಬೇರೆಯವರಿಗೋಸ್ಕರವಾಗಿ ಬದುಕೋದಕ್ಕೆ ಬದಲಾಗಿ ನಿಮಗೋಸ್ಕರ ನೀವು ಬದುಕುವಂತಹ ಪ್ರಯತ್ನವನ್ನ ಮಾಡಿ. ಆಗ ಮಾತ್ರ ನಿಮ್ಮ ಲೈಫಿನಲ್ಲಿ ಒಂದು ಹ್ಯಾಪಿ ಚೇಂಜಸ್ಗಳಾಗೋದಕ್ಕೆ ಸಾಧ್ಯ ಆಗತ್ತೆ, ಒಂದು ಪಾಸಿಟಿವ್ ಆದಂತಹ ವೈಬ್ರೇಷನ್ಸ್ಗಳು ನಿಮ್ಮಲ್ಲಿ ಶುರು ಆಗತ್ತೆ, ಮತ್ತೆ ನಿಮಗೆ ಎನರ್ಜೀಸ್ಗಳು ಕೂಡ ಬರತ್ತೆ. ನಿಮ್ಮಲ್ಲಿ ನಿಮಗೆ ಆತ್ಮವಿಶ್ವಾಸ ಅನ್ನೋದು ಬರ್ಬೇಕಂದ್ರೆ ನಿಮ್ಮನ್ನ ನೀವು ಸಂತೋಷವಾಗಿ ಇಟ್ಕೊಳ್ಳುವಂತಹ ಪ್ರಯತ್ನಗಳನ್ನ ಮಾಡಿದಾಗ ಮಾತ್ರ ನೀವು ಸಂತೋಷವಾಗಿರಕ್ಕೆ ಸಾಧ್ಯ ಆಗತ್ತೆ. ನಾವು ಫಾರ್ ಎಕ್ಸಾಂಪಲ್, ನಮ್ಮ ಎದುರಿಗಿರುವಂತಹ ವ್ಯಕ್ತಿ ಯಾರೇ ಆಗಿರ್ಲಿ, ರಿಲೇಶನ್ಶಿಪ್ಪಿನ ವಿಚಾರದಲ್ಲಿ ಆ ವ್ಯಕ್ತಿ ಯಾರೇ ಆಗಿದ್ರು ಬರೀ ನಾವು ಅವ್ರಿಗೆ ಸಮಾಧಾನ ಮಾಡ್ತಾ ಹೋದ್ರೆ ನಮ್ಮ ಆತ್ಮವನ್ನ, ನಮ್ಮ ಮನಸ್ಸನ್ನ ಸಮಾಧಾನ ಮಾಡೋದು ಯಾರಾಗಿರ್ತಾರೆ? ಹೌದಲ್ವಾ? ಸೊ ನಮ್ಮನ್ನ ನಾವು ಸಂತೋಷವಾಗಿ ಇಟ್ಕೋಬೇಕು ಅಂದ್ರೆ ನಮ್ಮ ಮನಸ್ಸಿಗೆ, ನಮ್ಮ ಆತ್ಮಕ್ಕೆ ಯಾವುದು ಖುಷಿ ಸಿಗುತ್ತೋ ಅದನ್ನ ಮಾಡುವಂತಹ ಪ್ರಯತ್ನವನ್ನ ಮಾಡಿ. ಅದ ಅದನ್ನ ನಾನು ಏನು ಸ್ಪಿರಿಟ್ಸ್ಗಳು ಹೇಳ್ತಾ ಇದ್ದಾರೋ ಅದನ್ನ ಪಾಸಿಟಿವ್ ಆಗಿ ತಗೋಬೇಕು. ನನಗೆ ಕೆಟ್ಟದ್ದನ್ನ ಮಾಡೋದಕ್ಕೆ ಇಷ್ಟ ಅಂದ್ರೆ ಆಗ ನಿಮ್ಗೆ ನಿಮ್ಮ ಲೈಫಿನಲ್ಲಿ ಪಾಸಿಟಿವ್ ಆದಂತಹ ಚೇಂಜಸ್ಗಳು ಖಂಡಿತವಾಗಿಯೂ ಸಿಗೋದಿಲ್ಲ. ನಾವು ರೀಡಿಂಗ್ ಅನ್ನ ಒಂದು ಆಲೋಚನೆಯನ್ನ ಮಾಡಿಯೇ ನಾವು ರೀಡಿಂಗ್ ಅನ್ನ ಮಾಡಿರ್ತೀವಿ. ಅದಕ್ಕೆ ಬದಲಿ ರೂಪಗಳನ್ನ ತಗೊಂಡು ನೀವು ಹಾಗ್ ಮಾಡಿದ್ರೆ ನನಗೆ ಸಂತೋಷ ಆಗುತ್ತೆ, ಹೀಗ್ ಮಾಡಿದ್ರೆ ಸಂತೋಷ ಆಗತ್ತೆ ಅಂತ ನೆಗೆಟಿವ್ ಆಲೋಚನೆಗಳನ್ನ ಮಾಡಬಾರ್ದು. ಓಕೆ, ಇದು ಪಾಸಿಟಿವ್ ವಿಚಾರಕ್ಕೆ ಸಂಬಂಧಪಟ್ಟಂತಹ, ಸ್ಪಿರಿಚುವಾಲಿಟಿಗೆ ಸಂಬಂಧಪಟ್ಟಂತಹ ವಿಚಾರ ಆಗಿರೋದ್ರಿಂದ ನೀವು ಒಂದೇ ದಿಕ್ಕಿನಲ್ಲಿ ಅಂದ್ರೆ ಪಾಸಿಟಿವ್ ಆದಂತಹ ರೀತಿಯಲ್ಲಿಯೇ ಆಲೋಚನೆಯನ್ನ ಮಾಡಬೇಕು. ರೀಡಿಂಗ್ಗಳನ್ನ ಯಾವಾಗ್ಲೂ ಕೂಡ ಪಾಸಿಟಿವ್ ಆದಂತಹ ರೀತಿಯಲ್ಲಿಯೇ ತಗೋಬೇಕು. ಹಾಗಿದ್ದಾಗ ಮಾತ್ರ ನಿಮ್ಮ ಲೈಫಿನಲ್ಲಿ ಒಂದು ಪಾಸಿಟಿವ್ ಆದಂತಹ ಚೇಂಜಸ್ಗಳಾಗೋದಕ್ಕೆ ಸಾಧ್ಯ ಇದೆ ಅನ್ನೋದನ್ನ ಸ್ಪಿರಿಟ್ಸ್ ಮೆಸೇಜ್ಗಳಾಗಿ ಕೊಡ್ತಾ ಇದ್ದಾರೆ. ಓಕೆ, ಸೊ ಇದಿಷ್ಟು ಈ ವಾರದ ಸಿಚುಯೇಷನ್ಸ್ಗಳಿಗೆ ಸಂಬಂಧಪಟ್ಟಂತಹ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.